ಯಲಬುರ್ಗಾದಲ್ಲಿ ಇನ್ನರ್ ವಿಲ್ ಕ್ಲಬ್ ಪದಗ್ರಹಣ. ಇನ್ನರ್ ವಿಲ್ ವಿಶ್ವದ ಎರಡನೇ ಅತಿ ದೊಡ್ಡ ಮಹಿಳಾ ಸಂಸ್ಥೆಯಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್ ಹೇಳಿದರು. ಯಲಬುರ್ಗಾ ಪಟ್ಟಣದ ಗುರುಭವನದಲ್ಲಿ ಹಮ್ಮಿಕೊಂಡಿದ್ದ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿ, ಶಿಕ್ಷಣದಿಂದ ವಂಚಿತರಾದ ಅನಾಥ ಮಕ್ಕಳ ಶಿಕ್ಷಣ ಒತ್ತು ಕೊಡಲಾಗುವುದು. ವಿಶೇಷವಾಗಿ ಮಹಿಳೆಯರು ಸೌಲಭ್ಯವಾಗಿ ಬದುಕಬೇಕಾಗಿರುವುದರಿಂದ ಬಡ ಮಹಿಳೆಯರಿಗೆ ದಾರಿದೀಪವಾಗಿದೆ ಎಂದು ಹೇಳಿದರು. ಇನ್ನರ್ ವಿಲ್ ಕ್ಲಬ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ಶ್ರೀಮತಿ ಶಕುಂತಲಾದೇವಿ ಮಾಲಿ ಪಾಟೀಲ್, ಕಾರ್ಯದರ್ಶಿಯಾಗಿ ಚೆನ್ನಮ್ಮ ಪಾಟೀಲ್ ವಿವರಗಳ ಪದಗ್ರಹಣ ಸ್ವೀಕಾರ ಸಮಾರಂಭ ಗುರುಭವನದಲ್ಲಿ ನಡೆಯಿತು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಇನ್ನರ್ ವಿಲ್ ಅಧ್ಯಕ್ಷರಾದ ಶಕುಂತಲಾದೇವಿ ಮಾಲಿ ಪಾಟೀಲ್, ಒಂದು ವರ್ಷದ ನನ್ನ ಅಧಿಕಾರ ಅವಧಿಯಲ್ಲಿ ಬಡವರ, ನಿರ್ಗತಿಕರು, ಅನಾಥರು, ವೃದ್ಧರು, ಅಂಗವಿಕಲರಿಗೆ ನೆರವಾಗುವ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ಇದಕ್ಕೆ ಎಲ್ಲರೂ ಸಹಕಾರ ಬೇಕು ಎಂದು ವಿನಂತಿಸಿದರು. ಇದೇ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳ ತಜ್ಞರಾದ ಡಾಕ್ಟರ್ ಮೀನಾ ಮಾತನಾಡಿ, ಹಳ್ಳಿಯವರಿಗೆ, ಹರಿಯದ ಹುಡುಗಿಯರಿಗೆ ಮಾಹಿತಿ ಕೊರತೆ ಇದೆ. ತಾವು ಇನ್ನರ್ ವಿಲ್ ಕ್ಲಬ್ ವತಿಯಿಂದ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಹಾಕಿಕೊಂಡರೆ ಮಹಿಳೆಯರಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರು. ಜಿಲ್ಲಾಧ್ಯಕ್ಷರಾದ ಪ್ರತಿಮಾ ಪಟ್ಟಣಶೆಟ್ಟಿ, ಡಾಕ್ಟರ್ ನಂದಿತಾ ರೆಡ್ಡಿ, ಸಾವಿತ್ರಿ ಗೊಲ್ಲರ್, ಕೀರ್ತಿ ಜಕ್ಲಿ, ಲತಾ, ಶೋಭಾ ಬೇಲೇರಿ, ಜ್ಯೋತಿ ಪಲ್ಲೇರ್, ಮಂಜುಳಾ ಚಲವಾದಿ, ಸುಮಾ ಕಟ್ಟಿಮನಿ, ಸುನೀತಾ ಪತಂಗ್ರಾಯ್, ನಿರ್ಮಲಾ ಗೋಣಿ, ನಾಗರತ್ನಂ, ಸುನೀತಾ, ಕವಿತಾ, ಗೀತಾ, ಸಾವಿತ್ರಿ, ಸುಮಾ ಇನ್ನೂ ಇನ್ನರ್ will club ಸದಸ್ಯರು ಭಾಗವಹಿಸಿದ್ದರು. Doddabasappa Hakare, news forty three India, Yelburga.
ಇಪ್ಪತ್ನಾಲ್ಕು ಸಲ ಇವ್ರ ಹೆಸರು ಕೀರ್ತಿ ಜಕ್ಲಿ ಅವರು ನಿರ್ವಹಿಸಿದರು. ಈಗ ನಾನು ಒಂದು ವರ್ಷ ಒಂದು ಮಾಡಿದ್ದೀನಿ, ಅದನ್ನು ನನ್ನ ಸಂಸ್ಥೆಯ ಕೆಲಸನ ಮುಂದುವರಿಸ್ಕೊಂಡು ಹೋಗೋಕ್ಕೋಸ್ಕರ ಇನ್ನೊಬ್ಬ ಅಧ್ಯಕ್ಷೆಯನ್ನು ಮಾಡಬೇಕು. ಇದು ಅತ್ಯಂತ ಜವಾಬ್ದಾರಿಯುತವಾಗಿರ್ತಕ್ಕಂಥ ಇದು ಒಂದು ಕೆಲಸ. Inner Wheel club Inner Wheel club ಅಂತ ಹೇಳ್ತಾರೆ, ಬಟ್ ನಾವು ಇವತ್ತು ನೀವು ನೋಡಿದ್ರಿ ಬೀದಿ ಬದಿ ವ್ಯಾಪಾರಿಗೆ ಛತ್ರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಇ ಸಿ ಜಿ ರಿಪೋರ್ಟ್ ಮಾಡಿ ಕೊಡ್ತಕ್ಕಂಥದ್ದು, ಅಂದರೆ ಎಲ್ಲವನ್ನು ಮೀರಿದ್ದು ಸೇವೆ. ನೀವು ಅವತ್ತು ಮನೆ ಬಿಟ್ಟು ಹೋಗಿ ಸೇವೆ ಮಾಡಿ ಬರ್ತೇವೆ, ಅದೆಷ್ಟು ತೃಪ್ತಿ ಆಗಿರ್ತದೆ. ಆ ತೃಪ್ತಿ ನಾವು ಕಾಣಬೇಕಾಯ್ತಂತಂದ್ರೆ ಸಮಾಜದಲ್ಲಿ ಒಂದು ಒಬ್ಬ ಮಹಿಳೆ ಸಂಪೂರ್ಣವಾಗಿ ಅನಿಸ್ಕೋಬೇಕಾಯ್ತು ಅಂದರೆ ಇಂಥ ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸಬೇಕು. ಆ ಜವಾಬ್ದಾರಿ ಸ್ಕಾಲರ್ ನಿರ್ವಹಿಸ್ತದೆ. ಇದು ಅಂಥ ಸ್ಕಾಲರ್, ಇದು ಯಾವುದೊಂದು ಮಾ ಹಾಕ್ಕೊಂಡೋಗಿ ಇಳಿಯಂಥದ್ದಲ್ಲ ಇದು. ಯಾಕಂತಂದರೆ ಇದು ಸೇವೆ ಮನೋಭಾವನೆ. ಈ ಇನ್ನರ್ ವೀಲ್ ಕ್ಲಬ್ಬಿನಲ್ಲಿ ನಾವು ಪ್ರತಿಯೊಂದನ್ನು ನಾವು ದೇವರನ್ನು ನೆನೆಸ್ಕೊಂಡು ನನ್ನ ಮೂಲಕ ಒಳ್ಳೆ ಕೆಲಸನ ಮಾಡು ಸಮಾಜದಲ್ಲಿ ಅಂತ ಸಂಕಲ್ಪ ಮಾಡ್ಕೊಂಡು ಹಾಕ್ತಕ್ಕಂಥ ಈ ಸ್ಕಾಲರನ್ನು ಇವತ್ತಿನ ಶ್ರೀಮತಿ ಶಕುಂತಲಮ್ಮ ಮಾಲಿ ಪಾಟೀಲ್ರವ್ರಿಗೆ ಈ ಒಂದು ಅಧ್ಯಕ್ಷ ಪಟ್ಟವನ್ನು ಇವತ್ತು ಅಲಂಕರಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಎಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಹೃತ್ಪೂರ್ವಕವಾದಂಥ ಮನಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ ಸ್ಕಾಲರನ್ನು ಮಾಡ್ತಾ ಇದ್ದೀನಿ.
ಕಾಲರಿಂಗ್ ಅನ್ನ ಶ್ರೀಮತಿ ಹೇಮಲತಾ ನಾಯಕ್ ಅವರು ಶಕುಂತಲಾ ದೇವಿ ಮಾಲಿ ಪಾಟೀಲ್ ಅವರಿಗೆ ಹಾಕೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಕಾರ್ಯಕ್ರಮವನ್ನ ಅಭಿನಂದಿಸಬೇಕು, ಅವರಿಗೆ ಎಲ್ಲರೂ ಪ್ರೋತ್ಸಾಹಿಸಬೇಕು. ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳು ಅವರ ಮಾರ್ಗದರ್ಶನದಲ್ಲಿ ಆಗ್ಲಿ ಅಂತ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದಿಸೋಣ, ಪ್ರಾರ್ಥಿಸೋಣ ಅಂತ ಹೇಳೋಣ.
ಈ ಕಡೆ ನೋಡ್ರಿ.
ನೀತು ಮೇಡಮ್ ಅವರಿಗೂ ಮೀನು ಮೇಡಮ್ ಅವರಿಗೂ ನನ್ನ ನಮಸ್ಕಾರ. ಹಾಗೆ ಜ್ಯೋತಿ ಪಲ್ಲರ್ ಅವರಿಗೂ ನನ್ನ ನಮಸ್ಕಾರ. ಬಹಳ ಬಹಳ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you aunty. ಇದೇ ರೀತಿ ಎಲ್ಲ ಹೆಣ್ಮಕ್ಳು ನಿಮ್ಮ ಜೊತೆ ಬಂದು ಹೊರಗಡೆ ಬಂದು ಈ ರೀತಿ ಪ್ರೋಗ್ರಾಮ್ ನಡೆಸ್ಕೊಂಡು ಹೋಗಿ ಧೈರ್ಯದಿಂದ ಎಲ್ಲರೂ ಹೊರಗಡೆ ಬಂದು ಮಾಡೋದು, ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ಮುಂದಿನ ವರ್ಷ ಬರಂತ ಮನಸ್ಸು ಕೊಡಲಿ ಎಲ್ಲರಿಗೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸೋಕೆ ಇಷ್ಟಪಡ್ತೀನಿ.
ಚಿಕ್ಕ ಮಕ್ಕಳ ತಜ್ಞರಾದಂಥ ಶ್ರೀಮತಿ ಡಾಕ್ಟರ್ ಮೀನು ಅವರೇ ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿ ಶ್ರೀಮತಿ ಪ್ರತಿಮಾ ಪಟ್ಟಣ ಶೆಟ್ಟಿಯವರೇ, ನನ್ನ ಜೊತೆಗೆ ಈಗ ಟೀಮ್ನಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳೇ, I S ಅವರೇ, ಖಜಾಂಚಿಯವರೇ, ತಮ್ಮೆಲ್ಲರಿಗೂ ಈಗ ಈ ಸಭೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಸಹೋದರಿಯರೇ, ಪತ್ರಿಕಾ ಬಂಧುಗಳು, ಈಗಾಗಲೇ ಇನ್ನರ್ ವೀಲ್ ಕ್ಲಬ್ ಅಂದರೆ ಏನು ಅಂತಕ್ಕಂಥ.
ತಂದೆ ತಾಯಿಗಳಿಗೆ ಗೊತ್ತಿರಲ್ಲ ನನ್ನ ಮಗು ಅಪೌಷ್ಟಿಕ ಇದೆ ಅಂತ. ಸೊ ಅವರು ಡಾಕ್ಟರ್ಸ್ ನಮ್ಮ ಹತ್ರ ಬಂದಾಗ್ಲೇ ಅವರಿಗೆ ಗೊತ್ತಾಗೋದು ನನ್ನ ಮಗು ಅಪೌಷ್ಟಿಕವಾಗಿದೆ, ಈ ಥರ ಇದೆ ಅಂತ. So H R H awareness ಪ್ರೋಗ್ರಾಮ್ಸ್ನ ಕೈಗೊಂಡು ಅಪೌಷ್ಟಿಕ ಮಕ್ಕಳನ್ನ ಆದಷ್ಟು ಆಸ್ಪತ್ರೆಗೆ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಮೆಂಟಲ್ ಹೆಲ್ತು ಅಂದರೆ ಬಹಳಷ್ಟು ಜನ ಟೀನೇಜಿಂದ ಹಿಡ್ಕೊಂಡು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ತನಕ ಮಕ್ಕಳು ಏನು ಬರ್ತಾರೆ, ಅವರು ಹೆಚ್ಚಾನೆಚ್ಚು ಸುಸೈಡಲ್ ಅಟೆಂಪ್ಟ್ ಆಗಿ ಅದು ವಿಷ ಇದು ವಿಷ ಅಂತ ಹೆಚ್ಚು ದೊಡ್ಡವ್ರಿಗಿನ್ನ ಮಕ್ಕಳೇ ಜಾಸ್ತಿ ಬರೋದು. ಸೊ ಇದೊಂದು ಮೆಂಟಲ್ ಹೆಲ್ತ್ ಅವೇರ್ನೆಸ್ ಆಗಬೇಕು. ಇನ್ನರ್ ವೀಲ್ ಕ್ಲಬ್ ಅವರಿಂದ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನ ಕೈಗೊಂಡು ಇದನ್ನ ಬಗ್ಗೆ ಕಾಲೇಜಲ್ಲಿ ಅತಿ ಹೆಚ್ಚಾಗಿ ಅವೇರ್ನೆಸ್ ಕೊಡಬೇಕು. ಅವೇರ್ನೆಸ್ ಅಂದರೆ ಏನು ಅಂದರೆ ಎಲ್ಲರಿಗೂ ಕಷ್ಟ ಬರುತ್ತೆ, ಎಲ್ಲರಿಗೂ, ನಾನು ನಮಗೊಬ್ಬರಿಗೆ ಅಂತಲ್ಲ ಅವ್ರಿಗೂ ಬರುತ್ತೆ. ಬಟ್ ಹಾಗಂತ ನಾವು ದುಡುಕಿ ನಿರ್ಧಾರ ತಗೋಬಾರ್ದು. ಇದು ಏನು ನಾವು ಸ್ಟೇಜ್ ಹೋಗ್ತಾ ಇರ್ತೀವಿ ಲೈಫಲ್ಲಿ, ಅದು ಎಲ್ಲರಿಗೂ ಬರುತ್ತೆ ಅನ್ನೋದು ಆ ಮಕ್ಕಳಿಗೆ ಗೊತ್ತಿರ್ಬೇಕು. ಅವ್ರಿಗೆ ಏನನ್ಸುತ್ತೆ, ನಮ್ಮ ಜೊತೆನೇ ಇದಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗಲ್ಲ, ಯಾರ ಹತ್ರನೂ ಹೇಳ್ಕೊಳಲ್ಲ. ಸೊ ಈಗಿನ ಕಾಲದಲ್ಲಿ ಮೆಂಟಲ್ ಅಂದರೆ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ಈ ಥರ ಎಲ್ಲ ನಿರ್ಧಾರ ತಗೊತಾರೆ. ಸೊ ಇದ್ರ ಬಗ್ಗೆ ಅವ್ರಿಗೆ ಒಂದು ಅವೇರ್ನೆಸ್ ಆಗಬೇಕು. ಇದು ನನ್ನ ಜೊತೆ ಅಷ್ಟೇ ಅಲ್ಲ, ಎಲ್ಲರ ಜೊತೆನೂ ಹೀಗೆ ಆಗುತ್ತೆ, this time will pass ಅನ್ನೋದು ಅವ್ರಿಗೆ ಅದೊಂದು ಚಿಕ್ಕ ಅವೇರ್ನೆಸ್ ಕೊಟ್ಟರೆ ಅದರಿಂದ ಹೆಚ್ಚಾನೆಚ್ಚು ಈ ಥರ ಅವಘಡಗಳನ್ನ ತಡಿಬೋದು.
ಇವತ್ತು ನಾನು ಮೈಕ್ ಹಿಡಿದು ನಾನು ಮಾತಾಡ್ತಾ ಇದ್ದೀನಿ, ಈ ಒಂದು ಅವಕಾಶ ಸಿಕ್ಕಿದ್ದೆ ಈ ಒಂದು ಇನ್ನರ್ ವೀಲ್ ಕ್ಲಬ್ಬಿನಿಂದ ಅಂತ ನಾನು ಹೇಳ್ತೀನಿ. ನನ್ನ ಮಾತೃ ಸಂಸ್ಥೆ. ಒಂದು ಕಾಲದಲ್ಲಿ ನಾನು ಕೂಡ ನಿಮ್ಮಂಥ ಒಬ್ಬ ಗೃಹಿಣಿಯಾಗಿದ್ದೆ. ಸಮಾಜ ಅಂದರೆ ಏನು, ಸಮಾಜ ಸೇವೆ ಅಂದರೆ ಏನು, ಸಂಘ ಅಂದರೆ ಏನು, ಸಂಸ್ಥೆ ಅಂದರೆ ಏನು, ಎಲ್ಲರ ಜೊತೆಗೆ ಒಡನಾಡೋದಂದ್ರೆ ಏನು, ಎಲ್ಲರೂ ಭೇಟಿ ಆಗ್ತದಂದ್ರೆ ಏನು, ಇವೆಲ್ಲವೂ ಮಿಂಗಲ್ ಆಗಿ ಅವರ ಜೊತೆಗೂಡಿ ಈ ಒಂದು ಅಧಿಕಾರ ಸ್ವೀಕಾರ ಮಾಡಿ ನಾವೇನು ಸೇವೆ ಸಲ್ಲಿಸ್ತೀವಲ್ಲ ಅಂಥ ಒಂದು ಸಂಸ್ಥೆಯಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನೊಬ್ಬ ಸದಸ್ಯಳಾಗಿದ್ದೆ.
ಅದಾದ ನಂತರ ನೇರವಾಗಿ ಕಾರ್ಯದರ್ಶಿ ಆದೆ. ಅದು ಏನು ಕಾರ್ಯದರ್ಶಿ ಆದ್ನೋ ಗೊತ್ತೇ ಗೊತ್ತಿಲ್ಲ. ಐದು ವರ್ಷಗಳ ಕಾಲ ಎಲ್ಲರಿಗೂ ಸೇವೆ ಮಾಡ್ತಾನೆ ಬಂದೆ. ನಾನಿದ್ದೀನಿ, ನೀವು ಅಧ್ಯಕ್ಷರಾಗ್ರಿ, ನಾನು ಕಾರ್ಯದರ್ಶಿ ಆಗ್ತೀನಿ. ಈಗ ಈ ಎಡಿಟರ್ ಅಂತಾರೆ ಎಲ್ಲರಿಗೆ, ಟ್ರೆಜರರ್ ಅವರೆಲ್ಲ ಎಲ್ಲ all in one. Welcome speech ನಾನೇ ಬರ್ಕೊಡ್ಬೇಕಿತ್ತು, ವೋಟ್ ಆಫ್ thanks ನಾನೇ ಬರ್ಕೊಡ್ಬೇಕಿತ್ತು. ಯಾಕಂತಂದರೆ ಅವಾಗ ಯಾರಷ್ಟು ಬರ್ತಿರ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ಈ ಒಂದು ಹುದ್ದೆ ಅಂತಕ್ಕಂಥದ್ದು, ಅಧ್ಯಕ್ಷ ಹುದ್ದೆ ಅಂತಕ್ಕಂಥದ್ದು ಪ್ರತಿ ಒಂದು ವರ್ಷದಲ್ಲಿ ಇದೊಂದು ಡೈರಿ ಇರ್ತದೆ ಸರ್. ಈ ಡೈರಿಯಲ್ಲಿ ಥೀಮ್ ಅಂದರೆ ವರ್ಷದ ಒಂದು ಉತ್ತಮವಾದಂಥ ವೇದ ಘೋಷದೊಂದಿಗೆ ನಾವು ಕೆಲಸ ಮಾಡ್ತೀವಿ. ಇಂಥ ಒಂದು ಸಂಸ್ಥೆ ಇವತ್ತಿನ ದಿನ ಈ ಒಂದು ವೇದಘೋಷದೊಂದಿಗೆ ನಾವು ಕೆಲಸ ಮಾಡ್ತಾ ಒಂದು ವರ್ಷಗಳ ಕಾಲ ಖುಷಿಯಿಂದ ಕೆಲಸ ಮಾಡಿ ನಾವೇನು ಕೆಳಗಿಳಿದು ಹೋಗ್ತೀವಲ್ಲ, ಯಾಕಾದ್ರೂ ಹೋಗ್ತೀವಪ್ಪ, ಇನ್ನೊಂದು ವರ್ಷ ಇರಬಾರ್ದಿತ್ತ ಅನಿಸುತ್ತೆ. ಅಷ್ಟೊಂದು ಖುಷಿ ಕೊಡ್ತದೆ. ಯಾಕಂದರೆ ಸಮಾಜ ಸೇವೆ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಬಂದರೆ ಮನೆ ಬಿಟ್ಟು ಹೊರಗೆ ಬರ್ತದೆ. ಇವತ್ತು ಶಕುಂತಲಮ್ಮ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗಿದೆ, ಆದರೆ ಹನ್ನೊಂದುವರೆಗೆ ಬರ್ರಿ ಅಂದರು. ನಾನು ಬಂದು ಕುಕ್ನೂರಲ್ಲಿ ಹನ್ನೊಂದುವರೆಗೆಲ್ಲ ನಾನು ಪ್ರತಿಮಾ ಬಂದು ಕುಂತೀವಿ. ಹನ್ನೊಂದು ಹನ್ನೊಂದುವರೆ ಆಯಿತು, ಹನ್ನೆರಡು ಗಂಟೆ ಆಯಿತು, ಎಲ್ಲೇ ಇಲ್ಲ. ಮೊದಲು ಸಮಯದ ಪರಿಪಾಲನೆ ಮಾಡಬೇಕು. ಎಲ್ಲರ ಹತ್ರ ಮನೆ ಕೆಲಸ ಇರ್ತವೆ, ಇಲ್ಲ ಅನ್ನಂಗಿಲ್ಲ. ಆದರೆ ಮೊದಲು ಇಂಥದಕ್ಕೆ ನೀವು ಬೆಳಗ್ಗೆ ಸಂಸ್ಥೆಗೆ ಹೋಗಿ ಕೆಲಸ ಮಾಡಬೇಕಾಗಿರ್ತದೆ. ಆ ಸಂಸ್ಥೆಗೆ ಹೋಗಿ ಮಾಡ್ಬೇಕಾಯ್ತಂದ್ರೆ ಬೆಳಗ್ಗೆ ಜಲ್ದಿ ಹೋಗ್ಬೇಕಲ್ಲ, ಅವ್ರು ಟೈಮಿಗೆ ಕೊಟ್ಟಿರ್ತಾರೆ ಇಷ್ಟರಲ್ಲೇ ಹೋಗ್ಬೇಕಂತ. ಅಷ್ಟರಲ್ಲೇ ನೀವು ಎಷ್ಟು ಜನ ಅನುಕೂಲ ಆಗ್ತದೆ ಅಷ್ಟು ಜನ ಹೋಗಿ ನೀವು ಕೆಲಸ ಮುಗಿಸ್ಕೊಂಡು ಬರ್ಬೇಕು. ಇದು ಇನ್ನ ಆರಂಭ, ಹೊಸದಾಗಿ ಬಂದಿರತಕ್ಕಂಥ ನಾನು ಮೆಂಬರ್ ಆಗಿರ್ತಕ್ಕಂಥ ಸೋದರಿಯರಿಗೆ ಇನ್ನು ಹೇಳ್ತೀನಿ, ಇದು ವೇದಿಕೆ.